ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ತಹಸೀಲ್ದಾರ್ ಬಂದವ್ರ ಯಾಕೆ ಮಾಡಿಲ್ಲಪ್ಪ ಅದೇನೋ ಎಲೆಕ್ಷನ್ ಅಂತ?
ನಾಗೇಂದ್ರ ನಮಸ್ಕಾರ.
ಹಾ, ಅದನ್ನ ಯಾಕೆ ಮಾಡ್ತಾ ಇಲ್ಲ? ನಡ್ಸ್ರೆ ಕೆಲವಾದಿ ಕೇಳಪ್ಪ.
ಏ ಇರಿ ಇರಿ, ಅವ್ರು ಅಲ್ಲಿಗೆ ಬರ್ತಾರೆ ಮಣಿಯಣ್ಣ, ಅಲ್ಲಿಗೆ ಶಾಲಾ ಹಾಕೊಂಡು ನಡ್ರಿ, ಅಣ್ಣನ ಕರೀರಿ ಅಕ್ಷಣನ.
ಸರ್, ಈಗ ನಿನ್ನೆ ಎರಡು ಸೊಸೈಟಿ ಎಲೆಕ್ಷನ್ ಇತ್ತು. ಒಂದು ಕಸವನಹಳ್ಳಿದು ಮತ್ತು ಇನ್ನೊಂದು ಹಾಡ್ಯಾದು, ಆಯಿತಾ? ಮೂವತ್ತೊಂದನೇ ತಾರೀಕು ಇವ್ರಿ
ಪೊಲೀಸ್ ಪೊಲೀಸ್ ಬಿಡವ, ದೂರ ಹೋಗು.
ಮೂವತ್ತೊಂದನೇ ತಾರೀಕು ಈ ಕಡೆ ಆರು ರಿಟರ್ನಿಂಗ್ ಆಫೀಸರು ಅವ್ರಿಗೆ ಇದು ಐದನೇ ತಾರೀಕು ಡೇಟ್ ಫಿಕ್ಸ್ ಮಾಡ್ತಾರೆ.
Yes sir. Yes sir.
ಅಲ್ಲಿ ಅವ್ರು ಏನು ಕೇಳ್ತಾರೆ, ಆ ಕಡೆ ಪೊಲೀಸ್ ಭದ್ರತೆ ಕೊಡಿ ಅಂತ ಕೇಳೋದಲ್ಲಿ, ಆಯಿತಾ?
Yes sir.
ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಸಂಜೆ ಆರೂವರೆಗೆ ಅದನ್ನ ರಿಟ ಲೆಟರ್ನ ರಿಸೀವ್ ಮಾಡಿಬಿಟ್ಟು ನಾವು ಐದನೇ ತಾರೀಕು ಈ ಕಡೆ ಏನು ಹುಣ್ಣಿಮೆ ಇದೆ ಇಲ್ಲಿ ಕೊಡೋಕೆ ಬರೋಲ್ಲ ಅಂತ ಹೇಳ್ಬಿಟ್ಟು ನೀವು ಅದನ್ನು ಪೋಸ್ಟ್ಪೋನ್ ಮಾಡಿಬಿಟ್ರಿ ಅದನ್ನು, ಆಯಿತಾ?
Yes sir. Yes sir. Yes sir.
ಇದು ಮಧ್ಯದಲ್ಲಿ ಮೂರ್ನಾಲ್ಕು ದಿನದಲ್ಲಿ ಇವರೆಲ್ಲ ನಮ್ಮ ಮೆಂಬರ್ಸ್ಗಳೆಲ್ಲ ಪರ್ಟಿಕ್ಯುಲರ್ಲಿ ಬಿ ಜೆ ಪಿ ಎಲ್ಲಿ ಮೆಜಾರಿಟಿ ಸೊಸೈಟಿಗಳಿಗೆ ಅಧ್ಯಕ್ಷ ಇದ್ದಾರೆ ಆ ಅಂಥವ್ರಿಗೆಲ್ಲ ಎಲ್ಲ ಕಡೆ ಕಮ್ಯುನಿಕೇಟ್ ಮಾಡಿಬಿಟ್ಟು ಬನ್ನಿ, ಶಾಸಕರನ್ನ ಭೇಟಿ ಮಾಡಿ ಅವ್ರು ಡೇಟ್ ಫಿಕ್ಸ್ ಮಾಡ್ತಾರೆ, ಅವರು ಅವ್ರ ಹತ್ರ ಮಾತುಕತೆಗೆ ಬನ್ನಿ ಅಂತ ಈಗ ಕರೆಸ್ಕೊತಾ ಇದ್ದಾರೆ ಅಲ್ಲಿ.
Yes sir.
ಇದರಲ್ಲಿ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಈಲ್ಡ್ ಆಗ್ತಾ ಇದ್ದಾರೆ. ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಫೋನ್ ಮಾಡಿದೆ ನಾನು ರಘುವರ್ ಹೇಳಿ?
ತಾವು ಹನ್ನೊಂದು ಗಂಟೆ.
ಮತ್ತು ನೀವು ಅಲ್ಲಿ ನಿಮ್ಮ ಉಳ್ಳಳ್ಳಿ ಅವರಲ್ಲಿ
ಹುಲ್ಲಳ್ಳಿ ಅವನು ಇದಕ್ಕೆ ಇನ್ವೆಸ್ಟಿಗೇಷನ್ಗೆ ಗೋವಾಗೆ.
ಯಾಕೆ ಮಾಡ್ತಾ ಇಲ್ಲಪ್ಪ ಎಲೆಕ್ಷನ್ ಮಾಡಕ್? ಏನು ಅಮಾವಾಸ್ಯೆ ಪೌರ್ಣಮಿ ಎಲ್ಲ ಇದೆಯಾ ನಿಮ್ಗೆ?
ಆಮೇಲೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು ಇದೆ ಇಲ್ಲಿ ನಂಜನಗೂಡಲ್ಲಿ. ಮೊನ್ನೆನೂ ಕೂಡ ಅಷ್ಟೇ, ಪಾಪ ಒಂದು ಒಂಟಿ ಮಹಿಳೆ ಮನೆಯಲ್ಲಿ ದಾ ಇದು ಏನು ದಾಳಿ ಮಾಡಿ ಎಲ್ಲ ಮಾಡಿದ್ದಾರೆ.
ಅಲ್ಲ, ಎಲೆಕ್ಷನ್ ಯಾವಾಗ ನಡೆಸ್ತಿರ್ತಾಳೆ? ಎಲೆಕ್ಷನ್ ಯಾವಾಗ ನಡೆಸ್ತೀರಾ?
ಸರ್, ವಿತಿನ್ ವೀಕಲ್ಲೇ ಇದು ಮಾಡಿ
ವಿತಿನ್ ವೀಕಲ್ಲೇ ಕಸುನಳ್ಳಿ ಯಾವಾಗ ಮಾಡ್ಸಿದ್ರೆ ಹೇಳಿ?
ಸರ್. ನಾ
ಅದನ್ನು ಪೋಸ್ಟ್ಪೋನ್ ಮಾಡಿದ್ರಿ. ಅದನ್ನು ಅದು ಅದು ಅದನ್ನು ಅದನ್ನು ಒಂದು ಎರಡು ವಾರ ಆಗ್ತಾ ಬರ್ತಾ ಇದೆ ಇಲ್ಲಿ.
ಸರ್ ಅದು ಸರ್
ನಿಮ್ಮ ಡೇಟ್ ಹೆಂಗ್ ಗೊತ್ತಾ ಫಿಕ್ಸ್ ಮಾಡೋದು? ನೀವು ಅಲ್ಲಿ ಹೋಗಿ ಮೈಸೂರಿಂದ ಅವರಿಂದ ಕೇಳ್ಕೊಂಡು ಫಿಕ್ಸ್ ಮಾಡ್ತೀರಾ
ಸರ್ ನಾ ಸರ್ ನಮ್ಗೆ ನಮ್ಗೆ ಬರಲ್ಲ ಸರ್. ಜೋ ಇದು ಡಿಸ್ಕಷನ್ ಆರೋಗ್ಯ ಬರುತ್ತೆ ಸರ್, ನಾವೇನು ಡೈರೆಕ್ಷನ್ಸ್ ಕೊಡಲ್ಲ ಸರ್.
ನೀವು? ಸರಿ, ನೀವು ದಂಡಾಧಿಕಾರಿ ಅಲ್ವೇನಪ್ಪ?
Yes sir.
Police ಅವರು ಕೊಡಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅಲ್ಲೇ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ನಾವು ಡಿಸ್ಕಸ್ ಮಾಡಿ ಕ್ಲೋಸ್ ಮಾಡಿಕೊಡ್ತೀವಿ ಸರ್.
ಯಾವಾಗ ಇದು ಮಾಡ್ತೀರಾ ಹೇಳಿ ಅದು?
ಸರ್, ಬೈ ವೆಡ್ನೆಸ್ಡೇ ಮಾಡಿ ಕ್ಲೋಸ್ ಮಾಡಿಕೊಡ್ತೀವಿ.
ನೋಡಪ್ಪ, ಅವ್ನು ಸಬ್ ಇನ್ಸ್ಪೆಕ್ಟರ್ ಕೊಟ್ಟ ನಡ್ಸಕ್ಕಾಗಲ್ಲ, ಅದೇನೋ ದೇವಸ್ಥಾನದ ಐತೆ ಅಂತ.
ಏ ಶಶಿ ಶಶಿ ಅವ್ರನ್ನ ಅಲ್ಲಿ ಕರ್ಕೊಂಡು ನಡ್ರಿ. ಇರಿ ಶಶಿ, ನಿಮಿಷ ಜಾಗ ಮಾಡಿ, ನಾನು ಅಣ್ಣನ ಆ ಕಡೆ ಕರಿತೀನಿ ಬನ್ರಿ, ಅವ್ರು ಅಲ್ಲಿಗೆ ಬರ್ಲಿ. ಅದಕ್ಕೆ ಬೇಡ, ಇಲ್ಲಿ ಬನ್ನಿ ಬೇಡ. ಏ ಒಂದ್ ನಿಮಿಷ ಆ ಕಡೆಗೆ ನಡ್ರಿ ಎಲ್ಲ.
ಮುಂದೆ ಆಫೀಸ್ ಮುಂದೆ ಹೋಗೋಣ ನಡ್ರಿ ಶಶಿ, ಆ ಕಡೆಗೆ ಹೇಳ್ತೀನಿ. ನಮ್ಮ ಕಾರ್ಯಕರ್ತ ಜಾಗ ಮಾಡ್ಕೊಡಿ.
ಪೊಲೀಸ್ ಪರ್ಮಿಷನ್ ಕೇಳಿಲ್ಲ ಸರ್. ಪೊಲೀಸ್ ಬೇಕಾಗಿಲ್ಲ ಸರ್. ಅದು ಎಲೆಕ್ಷನ್ ನಡೀತಿತ್ತು, ಆವಾಗ ಪೊಲೀಸ್ ಬೇಕಾಗಿತ್ತು ಸರ್. ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಪೊಲೀಸ್ ಬೇಡ ಸರ್. ಇದು ಕ್ರಿಯೇಟ್ ಮಾಡ್ಕೊಂಡಿರೋದು ಸರ್ ನಿನ್ನೆ.
ಇಲ್ಲ ಆಗಲ್ಲ ಅಂತ ಕೊಟ್ಟಿದ್ದೀವಿ.
ನೋಟಿಸು ನೀನು ಸೆವೆನ್ ಡೇಸ್ ಕೊಡಬೇಕಾಗಿಲ್ಲ. It is postponed thing. Postponed any time you can have. ಅದರಿಂದಾಗಿ ಇಮ್ಮಿಡಿಯೇಟ್ಲಿ ನೀವು ಕುಳಿತು ಮಾತಾಡಿಕೊಂಡು ಅವ್ರನ್ನ ಅವರನ್ನ ಕಾನ್ಫಿಡೆನ್ಸ್ ತಗೊಂಡು ಮುಗಿಸಿ. ಇಲ್ಲಾಂದ್ರೆ ಏನಾಗುತ್ತೆ, political ಇಶ್ಯೂಸು ಫೀಲ್ಡಲ್ಲಿ ಬೇರೆ, ಇಲ್ಲಿ ನಾವು ಅಫಿಷಿಯಲ್ ಇದ್ರಾಗ ಬೇರೆ.
ಅಲ್ಲಪ್ಪ, ಈಗ ಎಮ್ ಎಲ್ ಎಗೆ ಕನ್ವೀನಿಯಂಟ್ ಡೇಟು ಎಮ್ ಎಲ್ ಎ ಹೇಳ್ದಂಗೆ ಮಾಡೋಕ್ಕಾಗಲ್ಲ. ಇದು ಎಲೆಕ್ಷನ್, it is election.
ಹಾ, ನಿಮ್ಮ ನಿಮ್ಮ ಪಾಡಿಗೆ ನೀವು ಚುನಾವಣೆ ಮಾಡಿ, ನಿಮ್ಮ ಪಾಡಿಗೆ ನೀವು ಚುನಾವಣೆ ಮಾಡಿ.
ಯಾವನಾದ್ರೆ ಏನಂತೆ, ಎಲೆಕ್ಷನ್ ಎಲೆಕ್ಷನ್.
ಎಮ್ ಎಲ್ ಎನೂ ನಾನು ಈಗ ಗಣನೆಗೆ ತಗೋಬೇಡಿ, ನಮ್ಮನ್ನು ಗಣನೆಗೆ ತಗೋಬೇಡಿ. ನಿಮ್ಮ ಪಾಡಿಗೆ ನೀವು ಚುನಾವಣೆ ಮಾಡಿ, ಮತ್ತೆ ಆಗಬೇಕು.
ಅಷ್ಟೇ.
ಆಗ್ಬೋದಾ?
ಈಗ ಹೇಳಿದ್ದೀನಪ್ಪ, ಡಿ ವೈ ಎಸ್ ಪಿಗೆ ಬಂದೋಬಸ್ತು ಏನು ಕೊಡಬೇಕು ಎಲ್ಲ ಕೊಡ್ತೀರಿ ಅಂತ ಹೇಳಿದ್ದಾರೆ. ಇನ್ನು ಯಾವುದೇ ರೀತಿ ಮುಂದೆ ಮುಂದೂಡುವಂಥ ವ್ಯವಸ್ಥೆ ಇಲ್ಲ. ಈಗೇನಾಗಿದೆ ಅದು ತಪ್ಪಾಗಿದೆ, ಇನ್ನು ಮುಂದೆ ಹಂಗೆ ಮಾಡಬಾರ್ದು ಅಂತ ಹೇಳಿದ್ದೀನಿ ತಹಸೀಲ್ದಾರ್ಗೂ ಡಿ ವೈ ಎಸ್ ಪಿಗೂ. ಮಾಡ್ತಾರೆ ಎಲೆಕ್ಷನ್. ಓಕೆನಾ? ಓಕೆನಾ? ನಮ್ಮ
ಸರ್, ಇಲ್ಲಿ ಮೇನ್ ಮೇನ್ ಪೇಪರ್ ಎಲ್ಲ ನಿಂತಿದೀವಿ ನಾವು, ಏನ್ ಬರೆಯೋಣ ಸರ್?
ಅದನ್ನೇ ಬರೀ ಇವಾಗ ಹೇಳಿದ್ದೆ.
ಈಗ ಒಂದ್ ನಿಮಿಷ ಪ್ರಕಾಶ್, ಒಂದ್ ನಿಮಿಷ ಒಂದ್ ನಿಮಿಷ ತಾಳಿ ತಾಳಿ, ಈಗ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವರು ಮತ್ತೆ ನಮ್ಮ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂತ ಚಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಗುಂಡ್ಲುಪೇಟೆಯಲ್ಲಿ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ರಲ್ಲಿ ನಮ್ಮ ಮಾಜಿ ಶಾಸಕರಾದ ನಿರಂಜನ್ ಅವರು.
ಯಾವ ಎಲೆಕ್ಷನ್ ಹೇಳು,
ನಿನ್ನೆ ರಾತ್ರಿ ಅವ್ರು ಬರ್ತಿದ್ದಾರೆ ಅಂತ ವಿಚಾರ ಗೊತ್ತಾದಾಗ ನಾನು ಅವ್ರಿಗೆ ಮಾತಾಡಿ ಅವ್ರ ಕೆಲವು ವಿಷಯಗಳನ್ನೆಲ್ಲ ನಾನು ತಿಳಿಸ್ದೆ ಅವ್ರಿಗೆ. ಇಲ್ಲಿ ಏನಾಗ್ತಿದೆ ನಂಜನಗೂಡಲ್ಲಿ, ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನೆಲ್ಲ ಅದೇ ಟೈಮ್ಗೆ ನಿಗದಿಯಾಗದ ಟೈಮಲ್ಲೆಲ್ಲ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ರೀಸನ್ ಕೊಡ್ತಿರೋದೇನೋ ಸಿಬ್ಬಂದಿಗಳು ಕೊರತೆ ಇದೆ ಅಂತ ಕೊಡ್ತಿರೋದಲ್ಲಿ. ಈಗ ಕೊರತೆ ಅದು ಎದ್ ಕಾಣಿಸ್ತಾ ಇದೆ ಇಲ್ಲಿ.
ಯಾವ್ಯಾವ ಇದೆ ಹೇಳು ಪಂಚಾಯತ್.
ಯಾಕೆ ಅಂತಂದ್ರೆ ಯಾಕೆಂದ್ರೆ ನಿನ್ನೆ ಟೌನಲ್ಲಿ ನೋಡ್ಬೇಕು, ಒಂದು ಮ ಇದೇನಾದ್ರು ಅಟೆಂಪ್ಟ್ ಮಾಡ್ರೆಲ್ಲ ಆಗಿ ಆ ಕಡೆ ಕಳ್ತನ ಕೂಡ ಆಗಿದೆ. ಪಾಪ ಒಂಟಿ ಮಹಿಳೆಯರು. ಇಲ್ಲಿ ನಾನು ಬೆಂಗಳೂರಲ್ಲಿ ನನ್ನ ಸ್ನೇಹಿತರು ಫೋನ್ ಮಾಡಿ ಕೇಳ್ತಾರೆ, ನಿನ್ನ ಟೈಮಲ್ಲಿ ಐದು ವರ್ಷದಲ್ಲಿ ಇರ್ಬೇಕಾದ್ರೆ ಈ ಥರ ಒಂದು ಘಟನೆ ಕೂಡ ಆಗ್ತಿರ್ಲಿಲ್ಲ, ನಮ್ಮ ತಂದೆ ತಾಯಿ ಎಲ್ಲ ಇಲ್ಲೇ ಇದ್ದಾರಪ್ಪ, ನಮ್ಮ ಬೆಂಗಳೂರಲ್ಲಿ ಇದೀವಿ, ಏನು ಈ ಥರ ಆಗೋಗ್ತಿದೆ, ಕಾನೂನು ಸುವ್ಯವಸ್ಥೆ ಹೆಂಗ್ ನಡೀತಾ ಇದೆ ಆ ಕಡೆ ನಂಜನಗೂಡಲ್ಲಿ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನಾನು ಹೇಳ್ತಾ ಇದ್ದೀನಿ, ಎರಡೂವರೆ ವರ್ಷ ಆಗಿದೆ ಇಲ್ಲಿ ದೇವಸ್ಥಾನದ ವಿಚಾರದಲ್ಲಿ ಆ ರಾಕ್ಷಸ ಸಂಹಾರದು ಏನ್ ಕಾರ್ಯಕ್ರಮ ನಡೀತಲ್ಲಿ ಎಂಜಿಲ್ ನೀರಲ್ಲಿ ಎರ್ಸಿದ್ರಲ್ಲ, ಇವತ್ತವರೆಗೂ ಕೇಳಿ ಇಲ್ಲಿ ಡಿ ವೈ ಎಸ್ ಪಿ ಇಲ್ಲಿದ್ದಾರೆ, ಎಷ್ಟು ಜನದ ಮೇಲೆ ಕೇಸ್ ಹಾಕಿದ್ದಾರೆ ಅಂತ. ಎಲ್ಲ ಥರ ಸಹಕಾರ ಕೇಳ್ತಾರೆ ನಮಗೆ, ನಾವು ಕೊಡ್ತಿದ್ದೀವಿ ಆವಾಗಿಂದ. ಬಂದ್ ಮಾಡಿಸ್ತೀವಿ ನಾವು, ಏನೋ ಅಶಾಂತಿ ಉಂಟು ಮಾಡಿಸ್ತೀವಿ ನಾವು, ಇಲ್ಲ. ಅದೇ ಈ ಚುನಾವಣೆ ವಿಚಾರ ಬಂದಾಗ ನಾನು ಡಿ ವೈ ಎಸ್ ಪಿ ಅವ್ರಿಗೆ, ಸರ್ಕಲ್ I mean inspector ಇದ್ದವ್ರಿಗೆ, ಚೇತನ್ ಅವ್ರಿಗೆ ಮತ್ತು ರಘು ಅವ್ರಿಗೆ ರಾತ್ರಿ ಫೋನ್ ಮಾಡಿ ಮಾತಾಡಿದ್ದೀನಿ ನಾನು.
ಎಲೆಕ್ಷನ್ ಎಲೆಕ್ಷನ್
ಏನು ಕಾರಣ ಕೊಟ್ಟಿದ್ನ ಪೋಸ್ಟ್ಪೋನ್ ಮಾಡಿದ್ದೀರಾ ಅಂತ. ಮೂವತ್ತೊಂದನೇ ತಾರೀಕು ಕಸುವಿನಹಳ್ಳಿ ಮತ್ತೆ ಆಡ್ಯ ಎಡಿಯಲ್ಲ, ಆಯ್ತಾ?
ಕಸುವಿನಹಳ್ಳಿ, ಆಡ್ಯ, ಎಡಿಯಾಲ
ಇವು ಮೂರು
ಮೂರು ಸೊಸೈಟಿಗಳು,
ಮೂರು
ಈ ಮೂರು ಸೊಸೈಟಿದು ಎಲೆಕ್ಷನ್ ಮಾಡಬೇಕಾಯ್ತು.
ಅಧ್ಯಕ್ಷ ಉಪಾಧ್ಯಕ್ಷ.
ಇಲ್ಲಿ ಎಮ್ ಎಲ್ ಎ ಮಾತು ಕೇಳ್ಕೊಂಡು ಮುಂದೆ ಆಗ್ತಾ ಇದ್ದಾರೆ ಅಂತ ಇದು ಅವರು ಬಂದೋಬಸ್ತು. ಅದಕ್ಕೆ ನಾವು
ಸರ್, ಈಗ ಹುಲಿ ದಾಳಿ ಬಗ್ಗೆ ಏನ್ ಮೆಸೇಜ್ ಕೊಡ್ತೀವಿ?
ತಳಿ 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 ಆಯ್ತು ಅಲ್ಲಿ ಅಲ್ಲಿ- ಅಲ್ಲಿ-
ಏನಪ್ಪ, ಅದೆಲ್ಲ ಮಾತಾಡಿದ್ದೀನಪ್ಪ, ಅದು ಮಾತಾಡಿ.
ಹಾಗಾಗಿ ಮೂವತ್ತೊಂದನೇ ತಾರೀಕು ಅವರೇ ಡೇಟ್ ಕೊಡ್ತಾರೆ. ನಾಲ್ಕನೇ ತಾರೀಕು ಪೊಲೀಸ್ ಅವರು ಆರೂವರೆ ಆರೂವರೆ ಸಾಯಂಕಾಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಐದನೇ ತಾರೀಕು ನಿಗದಿಯಾಗಿರತ್ತೆ ಎಲೆಕ್ಷನ್. ಸೊ ಹಾಗಾಗಿ ಇವತ್ತು ಅವ್ರು ಮತ್ತೆ ಕೇಳಿದ್ಕೆ ಏಳು ದಿನ ಟೈಮ್ ಕೇಳ್ತಿದ್ರು. ಇಲ್ಲ, ಫಸ್ಟ್ ನೋಟಿಸ್ ಕೊಟ್ಟಿದ್ರ ನೀವು, ಮತ್ತೆ ಆ ಥರ ಕೊಡಂಗಿಲ್ಲ, ಅಲ್ಲಿ ಇಮಿಡಿಯೇಟ್ ಆಗಿ ಮಾಡಬೇಕು ಅಂತ ಹೇಳಿ ಅದಕ್ಕೆ ನಾನು ವಿರೋಧ ಪಕ್ಷದ ನಾಯಕರಿಗೆ ಮನವಿ ಮಾಡಿದ್ಮೇಲೆ ಹಳೇದು ಬಿಲ್ಡಿಂಗ್ ಒಂದಿತ್ತು ಆ ಕಡೆ ಸಿಲ್ಕ್ ಬೋರ್ಡಲ್ಲಿ, ಎಷ್ಟು ವರ್ಷ ಆದ್ರೂ ಒಡೆಯೋಕ್ಕಾಗ್ತಿರ್ಲಿಲ್ಲ ಅಲ್ಲಿ. ನಾನು ಎಷ್ಟು ಸತಿ ಮನವಿ ಎಲ್ಲ ಮಾಡಿ ಕೊನೆಗೆ ಇವ್ರ ಆದೇಶದ ಮೇಲೆ ಇವತ್ತು ಹೊಡೆದಾಕಿದ್ದಾರೆ ಅಲ್ಲಿ. ಇವತ್ತು ಒಳ್ಳೆ ಸುಸಜ್ಜಿತವಾದಂಥ ಒಂದು ಮಿನಿ ವಿಧಾನಸೌಧ ಕಟ್ಟಕ್ಕೆ ಕಾರಣಕರ್ತರಾಗಿದ್ದಾರೆ ಅಲ್ಲಿ. ಇವ್ರ ಅವಧಿಯಲ್ಲಿ ಹೆಚ್ಚು ಸಾಗುವಳಿನೂ ಕೊಟ್ಟ ಕೊಟ್ಟಿದ್ದೀವಿ ನಾವು. ಏನಾಗಿದೆ ನಂಜನಗೂಡು ಅಂತ ಕೇಳ್ಕೊಂಡ್ ಬಂದ್ರು ನನಗೆ ಅಲ್ಲಿ. ನಾನು ಏನು ಹೇಳೋದು ನಂಜನಗೂಡು ಅಭಿವೃದ್ಧಿ ವಿಚಾರದಲ್ಲಿ? ಸೊ ಹಾಗಾಗಿ ಇವತ್ತು ಏನು ಕಾನೂನು ವಿಚಾರದ ವಿಷಯದಿದೆ, ಆ ವಿಷಯ ಸಂಬಂಧಪಟ್ಟಂಗೆ ನಾನು ಇವತ್ತು ನಮ್ಮ ನಾಯಕರಿಗೆ ಹೇಳಿದಾಗ ಇಲ್ಲ ನಾವು ಬಂದು ಖಂಡಿತ ಮಾತಾಡ್ತಿರೋ ಅವ್ರ ಬಗ್ಗೆ ಅಂತ ಹೇಳಿ ಇವತ್ತು ಬಂದಿದ್ದಾರೆ ಇಲ್ಲಿ.
ನೋಡಪ್ಪ, ಇಲ್ಲಿ ರಾಜ್ಯದಲ್ಲಿ ಪೂರ್ತಿ ಕಾನೂನು ಸುವ್ಯವಸ್ಥೆ ಎಕ್ಕುಟ್ಟೋಗ್ಬಿಟ್ಟೈತೆ, ಹದಗೆಟ್ಟಲ್ಲ ಎಕ್ಕುಟ್ಟೋಗ್ಬಿಟ್ಟೈತೆ. ದಿನ ಕೊಲೆ ಸುಲಿಗೆ ಇದು ನಿರಂತರ, ರೈತರ ಆತ್ಮಹತ್ಯೆಗಳು ಆಗ್ತಾ ಇದೆ. ಇವತ್ತು ಕೆರೆ ತುಂಬಿಸ್ಬೇಕಾಗಿತ್ತು, ಇಪ್ಪತ್ತೊಂದು ಕೆರೆನ ತುಂಬಿಸೇ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಇನ್ನೂರ ಹದಿಮೂರು ಕೋಟಿ ಕೊಟ್ಟು ಕೆರೆ ತುಂಬಿಸುವಂಥ ಕೆಲಸ ಮಾಡಿದ್ರಿ. ಈಗ ಅದು ಕೆರೆ ಎರಡೂವರೆ ವರ್ಷದಿಂದ ನೀರೇ ಬಿಟ್ಟಿಲ್ಲ ಈಗ. ಮತ್ತು ಈಗ ಹುಲಿ ಪ್ರಾಣಿಗಳ ಮಧ್ಯೆ ಸಂಘರ್ಷ ಆಗ್ತಾ ಇದೆ. ಇದನ್ನು ತಡೆಗಟ್ಟಕ್ಕೆ ನಮ್ಮ ಸರ್ಕಾರ ಹಿಂದೆ ಇದ್ದಾಗ ನಾವು ಹಣಗಳು ಬಿಡುಗಡೆ ಮಾಡಿದ್ರಿ, ತಡೆಗಟ್ಟುವಂಥ ಪ್ರಯತ್ನ, ಬೇಲಿ ಹಾಕೋದು ಇವೆಲ್ಲ ಮಾಡಿದ್ರಿ. ಈಗ ಏನೂ ಇಲ್ಲ, ಇವ್ರ ಹತ್ರ ಹಣನೂ ಇಲ್ಲ, ಪಾಪರ್ ಔಟ್ ಇದೆ. ದುಡ್ಡಿಲ್ದಿರ ಕಾಸಿಲ್ದಿರ ಬರೀ ಫ್ರೀ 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 ಅಂದ್ಕೊಂಡು ಹೆಣ್ಮಕ್ಳನ್ನ ಬಸ್ ಹತ್ತಿಸ್ದೆ ಇಳಿಸ್ದೆ ಇಷ್ಟನ್ನು ಬಿಟ್ಟರೆ ಏನು ಬೇರೆ ಏನೂ ಹೇಳ್ತಾ ಇಲ್ಲ. ಅದರಿಂದ ಇವತ್ತು ನಾನು ನಮ್ಮ ಮಾಜಿ ಶಾಸಕರು ವಿನಂತಿ ಮಾಡಿದ ತಕ್ಷಣ ಬಂದಿದ್ದೀನಿ. ಎಲೆಕ್ಷನ್ನ ಮುಂದೂಡ್ತಾರೆ ಯಾವುದೋ ಮಾತು ಕೇಳ್ಕೊಂಡು. ಎಲೆಕ್ಷನ್ನು ಯಾರೋ M L A, M P ಅಥವಾ ಇನ್ನೊಬ್ಬರು ನಮ್ಮನ್ನು ಕೇಳ್ಕೊಂಡು ಮಾಡೋದಲ್ಲ, ಅದಕ್ಕೆ ರೂಲ್ಸ್ ಏನರೈತೆ ಅದ್ರ ಪ್ರಕಾರ ಮಾಡಬೇಕಾಯ್ತು. ಅದನ್ನು ಮಾಡೋದು, ಬಾ ಅಂತ ಹೇಳೋದು, ಅವನಿಗೆ ಲಂಚ ಕೊಡ್ತೀನಿ ಅನ್ನೋದು, ನೀನು ಇಂಥ ಪಾರ್ಟಿಗೆ ವೋಟ್ ಮಾಡು, ಹಿಂಗೆ ವೋಟ್ ಮಾಡು ಅಂತ ಹೇಳೋದು, ಇದೆಲ್ಲ ನಡೀತಾ ಇದೆ. ಈ ಅವ್ಯವಹಾರಗಳು ನಡಿಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ನಾನು ನಾರ ಛಲವಾದಿಯವರು ನಾವು ಬಂದಿದ್ದೀರಿ. ಇನ್ನು ಯಾವುದೇ ಕಾರಣಕ್ಕೆ ಪೋಸ್ಟ್ಪೋನ್ ಮಾಡಿದ್ದೇನಾರ ಬಂದರೆ ಇಲ್ಲಿ ನಾವು ನಾವೇ ಬಂದು ಬೀಗ ಹಾಕ್ಬೇಕಾಗತ್ತೆ. ಆಫೀಸ್ಗೆಲ್ಲ ಬೀಗ ಹಾಕ್ಬಿಟ್ಟು ಹೊರ್ಟೋಗ್ತೀವಿ. ಅದಕ್ಕೆ ಆಯ್ತು, ಅಷ್ಟು ಇದು ಮುಗೀತಲ್ಲ, ಇಷ್ಟೇ.
ನವೆಂಬರ್ ಕ್ರಾಂತಿ ಅಂತ ಹೇಳಿದ್ರಿ ಸರ್, ನವೆಂಬರ್ ಕ್ರಾಂತಿ ದಿನ
ನಾವು ಆಯ್ತಲ್ಲ, ಕ್ರಾಂತಿ ಆಯ್ತಲ್ಲ.
ನವೆಂಬರ್ ಕ್ರಾಂತಿ ಅಂತ ಹೇಳಿದ್ರಿ,
ರಾ ಸಿದ್ದರಾಮಯ್ಯ ರಾಜೀನಾಮೆಗೆ ರೆಡಿ ಆಗು ಅಂತ ಹೇಳಿ ಡೆಲ್ಲಿಯವರು ಅವಾಗೆ ಹೈಕಮಾಂಡ್ ಹೇಳಿದ್ದಾರೆ. ರೆಡಿ ಆಗ್ತಾವ್ರೆ ಸಿದ್ದರಾಮಯ್ಯನವರು, ನಿಮ್ಗೆ ಗೊತ್ತಿಲ್ಲ ಇನ್ನ?
ಒಟ್ಟಾರೆ ಕ್ರಾಂತಿ ಆಗುತ್ತೆ.
ರೆಡಿ ಆಗೋಗ್ಬಿಟ್ಟವ್ರಲ್ಲ. ಹಾಂ, ರೆಡಿ ಆಗವ್ರೆ, ಮುಗೀತು ಅವ್ರ ಕತೆ. ಇನ್ನು ಇನ್ನು ನಾನು ಹೇಳಿದ್ದು ನಿಜ ಆಯ್ತಲ್ಲ, ನಾನು ಹೇಳಿದ್ದೆ ಸತ್ಯ ಆಯಿತು. ಅವ್ರು ಹೇಳಿದ್ರು ಜಾ ಜ್ಯೋತಿಷ್ಯನ ಅಂತ, ನಾನು ಹೇಳಿದ್ದೆ ಸತ್ಯ ಆಯಿತು. ನವಂಬರಲ್ಲಿ ಚೇಂಜ್, ಯಾರನ್ನ ಹಾಕೊಂಡ್ಲಿ, ಹೆಣ ಹೊರಕ್ಕೆ ಯಾವನ ಹಿಂದೆ ಆದ್ರೇನು ಮುಂದೆ ಆದ್ರೇನು, ಸತ್ತೋಗಿರೋ ಹೆಣ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಸತ್ತೋಗಿರೋ ಹೆಣ ಇದ್ದಂಗೆ. ಹಿಂದೆನ ಮುತ್ಕೊಂಡ್ಲಿ ಮುಂದೆನ ಹೊತ್ಕೊಂಡ್ಲಿ, ಡಿ ಕೆ ಶಿವಕುಮಾರ ಹೊತ್ಲಿ, ಸಿದ್ದರಾಮಯ್ಯನ ಹೊರ್ಲಿ, ನಮ್ಮ ಜನಕ್ಕೆ ಒಳ್ಳೇದಾಗಬೇಕು. ಒಳ್ಳೇದಾಗ್ತಾ ಇಲ್ಲ, ಎರಡೂವರೆ ವರ್ಷದಿಂದ ಯಾವುದೋ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ.
ರ- ಇಡೀ ಕರ್ನಾಟಕ ಹಳ್ಳ ಬಿದ್ದ ರಸ್ತೆಗಳನ್ನ ನಾವು ನೋಡ್ತಾ ಇದ್ದೀರಿ. ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ಮಂಡ್ಯದಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಪೆಟ್ರೋಲ್ ಸುರ್ಕೊಂಡು ಡಿ ಸಿ ಆಫೀಸ್ ಮುಂದೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ. ಇವತ್ತೂ ಕೂಡ ಎರಡು ಸಾವಿರ ಆತ್ಮಹತ್ಯೆಗಳಾಗಿದೆ. ಅದರಿಂದ ಈ ಬದಲಾವಣೆ ಒಂದೇ, ಈ ಸರ್ಕಾರ ತೊಲಗೋವರೆಗೂ ರೈತರಿಗೆ, ಜನಸಾಮಾನ್ಯರಿಗೆ ಒಳ್ಳೆಯದಾಗಲ್ಲ. ಇವತ್ತು ನಾವು ಅವರ ಮನವಿ ಮೇರೆಗೆ ನಾನು ಇಲ್ಲಿ ಬಂದಿದ್ದೀನಿ. ನ್ಯಾಯ ಸಿಕ್ಕಿಲ್ಲ ಅಂದರೆ ಮತ್ತೆ ಬಂದು ಬೀಗ ಹಾಕುವಂಥ ಪರಿಸ್ಥಿತಿ ತರಬೇಡಿ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.